ಬಿದರ ಕೋಟೆ ಮೈಲಾರ ಮಲ್ಲ ನಿನ್ನ ಮೈಮವ ತಿಳಿಯಲಿಲ್ಲ. ಗುಡಿಯ ಒಳಗ ಬಿದ್ದಿದೆಲ್ಲ ಬಿದ್ದಿದ್ದು ಸೊದ್ದೆ ಅನಿಲ, ಜ್ಞಾನಿಗೆ ತೋರಿದೆಲ್ಲ ಜ್ಞಾನಿಗೆ ಗುರುತೇ ಇಲ್ಲ. ಬಿದರ ಕೋಟೆ ಮೈಲಾರ ಮಲ್ಲ ನಿನ್ನ ಮೈಮವ ತಿಳಿಯಲಿಲ್ಲ. ಗಾಯಿ ಮುಖವನ ಸ್ಥಳ ನೋಡಿ, ಗಾಯಿ ಮುಖವನ ಸ್ಥಳ ನೋಡಿ ಮಲ್ಲಯ್ಯ ಶಿವ ಇಳದನಲ್ಲಿಗೆ ಗಾಯಿ ಮುಖಕ್ಕೆ ಅನುಷ್ಠಾನ ಮಾಡಿ ಗವಿಯಲ್ಲಿಂದೆ ಗುಡಿಯವ ಸೇರಿ ಬಿದರೆ ಕ್ವಾಟೆ ಮೇಲಾರ ಮಲ್ಲ ನಿನ್ನ ಮೈಮವ ತಿಳಿಯಲಿಲ್ಲ. ಜ್ಯೋತರ ಲಿಂಗಕ್ಕ ದೃಷ್ಟಿ ನೆಟ್ಟಿದೆ, ಜ್ಯೋತರ ಲಿಂಗಕ್ಕ ದೃಷ್ಟಿ ನೆಟ್ಟಿದೆ, ನಿಷ್ಠೆಲಿಂದ ನಷ್ಟ ಮಾಡಿದೆ, ದುಷ್ಟಾದಿತರ ಸಂಹಾರ ಮಾಡಿದೆ, ಶ್ರೇಷ್ಠ ಮರ್ಕಂಡ ಎಂದು ಮೆರೆದಿದೆ. ಬಿದರೆ ಕೋಟೆ ಮೇಲಾರ ಮಲ್ಲ ನಿನ್ನ ಮೈಮವ ತಿಳಿಯಲಿಲ್ಲ. ಗುಡಿಯ ಸುತ್ತ ಹೂವಿನ ಜಾಲ, ಗುಡಿಯ ಸುತ್ತ ಹೂವಿನ ಜಾಲ, ಸದಾ ಗಂಗಾ ಹರಿತಿದಳಲ್ಲ. ಗುಡಿಯ ಸುತ್ತ ಹೂವಿನ ಜಾಲ, ಸದಾ ಗಂಗಾ ಹರಿತಿದಳಲ್ಲ. ನಿತ್ಯ ಪೂಜೆ ಆಗುವ ಅದೆಲ್ಲ ಅಲ್ಲಿ ಸಿಗೋದು ಅಮೃತ ಅಲ್ಲ. ಬಿದರ ಕೋಟೆ ಮೇಲಾರ ಮಲ್ಲ ನಿನ್ನ ಮೈಮವ ತಿಳಿಯಲಿಲ್ಲ.
ಸಾಕು.
ತೆಪ್ಪದ ಗುಂಡಕ ಜಪ್ಪ ಸಿಡದಿದೆ ತೆಪ್ಪದ ಗುಂಡಕ ಜಪ್ಪ ಸಿಡದಿದೆ ಮಕ್ಕಳೆಲ್ಲರಿಗ ಹಚ್ಚ.
ಬೇಡ ಇದು ಮಾಡಿ.